ಆತ್ಮೀಯ ನನ್ನೆಲ್ಲ ಮಂಡ್ಯ ಜಿಲ್ಲಾ ಶೋಷಿತ ಬಂಧುಗಳೇ ಬಂಧುಗಳೇ ಮಂಡ್ಯ ಜಿಲ್ಲೆ ಒಳಗಡೆ ಮಂಡ್ಯ ಅಂತಂದರೆ ಇಂಡಿಯಾ ಅಂತೇಳಿ ಹೇಳ್ತಕ್ಕಂಥ ಒಂದು ನಾಣ್ಣುಡಿ ಇದೆ. ಈ ಒಂದು ಪ್ರದೇಶವನ್ನು ಆಳ್ದಂಥವರು ನಾಲ್ವಡಿ ಕೃಷ್ಣರಾಜ ಒಡೆಯರವರು. ನಾಲ್ವಡಿಯವರು ಇಲ್ಲಿರ್ತಕ್ಕಂಥ ಅಸಮಾನತೆಯನ್ನು ತೊಲಗಿಸ್ಲಿಕ್ಕೋಸ್ಕರ ಎಲ್ಲ ಸಮುದಾಯಗಳಿಗೂ ಕೂಡ ತನ್ನ ಆಡಳಿತದಲ್ಲಿ ಸಮಾನವಾದಂಥ ಅವಕಾಶವನ್ನು ಕೊಟ್ಟರು. ಹಾಗೆಯೇ ಕರ್ನಾಟಕದೊಳಗಡೆ ಇದ್ದೀವಿ. ಕರ್ನಾಟಕದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಸರಿಸಮಾನ ಬದುಕಲಿಕ್ಕೆ ಅವಕಾಶ ಇದೆ. ಅವಕಾಶ ಇದ್ದಾಗಲೂ ಕೂಡ ನಾವು ನಮ್ಮ ಅವಕಾಶಗಳನ್ನು ನಾವು ಪಡ್ಕೊಳ್ತಾನೆ ನಾವೇ ಹಿಂದೆ ಹೋದರೆ ಯಾವುದೇ ಕಾರಣಕ್ಕೂ ನಮ್ಮನ್ನು ಮುಂದೆ ಕರ್ಕೊಬರಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಇವತ್ತು ಇಡೀ ಕರ್ನಾಟಕ ಮತ್ತು ಇಡೀ ಭಾರತಕ್ಕೆ ಹೋಲಿಸ್ಕೊಂಡ್ರೆ ನಿಜವಾಗ್ಲೂ ಸಮೃದ್ಧಿಯಿಂದ ಇರ್ತಕ್ಕಂಥ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ತುಂಬ ಪ್ರಬುದ್ಧವಾಗಿರ್ತಕ್ಕಂಥ, ಅಭಿವೃದ್ಧಿಯಾಗಿರ್ತಕ್ಕಂಥ ಇಂಥ ಪ್ರದೇಶಗಳಲ್ಲಿ ಅಂದರೆ ಮಂಡ್ಯ ಜಿಲ್ಲೆ ಒಳಗಡೆ ನಾವೆಲ್ಲರೂ ಕೂಡ ವಾಸ ಮಾಡ್ತಾ ಇದ್ದೀವಿ. ನಾವೆಲ್ಲರೂ ಕೂಡ ವೈಜ್ಞಾನಿಕ ತಳಹದಿಯ ಮೇಲೆ ಕೆಲಸಗಳನ್ನ ಮಾಡ್ತಾ ಇದ್ದೀವಿ ಅಂತ ನಾವು ಅನ್ಕೊಂಡಿದ್ದೀವಿ. ಒಳ್ಳೊಳ್ಳೆ ಕಾಲೇಜ್ಗಳಿದೆ, ಒಳ್ಳೆ ಇನ್ಸ್ಟಿಟ್ಯೂಟ್ಗಳು ಬಂದಿದೆ, ಒಳ್ಳೊಳ್ಳೆ ಸಂಸ್ಥೆಗಳನ್ನ ಕಟ್ಟಿದ್ದೀವಿ, ಎಲ್ಲರೂ ಹೈಫೈ ಲೈಫನ್ನು ಮಾಡ್ತಾ ಇದ್ದೀವಿ, ಎಲ್ಲರೂ ಉನ್ನತ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದೀವಿ, ಎಲ್ಲರೂ ಅತಿ ಹೆಚ್ಚು ಆರ್ಥಿಕವಾಗಿ ಪ್ರಬಲವಾಗಿದ್ದೀವಿ. ಆದರೆ ದುರಂತ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲೂ ಕೂಡ ಮಂಡ್ಯ ಜಿಲ್ಲೆ ಒಳಗಡೆ ಇಂಥ ಅಭಿವೃದ್ಧಿ ನಾಡಿನಲ್ಲಿ ಇಷ್ಟೊಂದು ಸಮೃದ್ಧಿಯಾಗಿರ್ತಕ್ಕಂಥ ಒಂದು ಜ್ಞಾನದಲ್ಲಾಗಿರ್ಬೋದು, ಆರ್ಥಿಕವಾಗಿರ್ಬೋದು, ಮತ್ತು ಸಾಂಪ್ರದಾಯಿಕವಾಗಿರ್ಬೋದು, ಎಲ್ಲದರಲ್ಲೂ ಕೂಡ ತುಂಬ ಅಭಿವೃದ್ಧಿಯತ್ತ ಸಾಗ್ತಾ ಇದೆ ಮಂಡ್ಯ ಅಂತೇಳಿ ಮಾತಾಡುವಂಥ ಸಂದರ್ಭದಲ್ಲಿ ಪದೇ ಪದೇ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಜಾತಿ ನಿಂದನೆ ಪ್ರಕರಣಗಳು ದಾಖಲಾಗ್ತಾ ಇದೆ. ಈ ಜಾತಿ ನಿಂದನೆ ಪ್ರಕರಣಗಳು ಯಾಕೆ ದಾಖಲಾಗ್ತಾ ಇದೆ? ಇನ್ನೂ ಕೂಡ ಒಬ್ರು ಒಬ್ರನ್ನ ಸರಿಸಮಾನವಾಗಿ ನೋಡ್ತಕ್ಕಂಥ ಸಂದರ್ಭಗಳನ್ನು ಕ್ರಿಯೇಟ್ ಮಾಡ್ಕೊಳ್ತಾ ಇಲ್ಲ. ಯಾರನ್ನ ಯಾರನ್ನೂ ಸಹಿಸಕ್ ರೆಡಿಲ್ಲ. ಜಾತಿಯನ್ನು ನೆಪವನ್ನ ಇಟ್ಕೊಂಡು ಇತ್ತೀಚೆಗೆ ಕೆಲವು ದಿನಗಳ ಹಿಂದೆ ಆಲ್ಕೆರೆ ಗ್ರಾಮದಲ್ಲಿ ಒಬ್ಬಳು ಹೆಣ್ಣು ಮಗಳ ಮೇಲೆ ಹಲ್ಲೆ ಆಗುತ್ತೆ. ಹಾಗೇನೆ ಎಲೆ ಚಟ್ನಳ್ಳಿ ಅಂತಕ್ಕಂಥ ಒಂದು ಗ್ರಾಮದಲ್ಲಿ ದೇವ ದೇವಸ್ಥಾನಕ್ಕೆ ಪ್ರವೇಶ ಪಡೆದ್ರು, ದೇವರ ದರ್ಶನವನ್ನ ಪಡೆದ್ರು ಅನ್ನೋ ಕಾರಣಕ್ಕೋಸ್ಕರ ಸಾಮಾಜಿಕ ಬಹಿಷ್ಕಾರವನ್ನ ಹಾಕ್ತಾರೆ. ಅನ್ಕೆರೆ ಅನ್ನೋ ಗ್ರಾಮದಲ್ಲಿ ದೇವಸ್ಥಾನಕ್ಕೆ ಪ್ರವೇಶ ಕೊಡ್ಲಿಲ್ಲ ಅಂತ ಒಂದ್ ಕಡೆ ಆದ್ರೆ, ನಿಯಮಾನುಸಾರ ಪ್ರವೇಶವನ್ನ ಕೊಟ್ರೆ ಆ ದೇವರಿಗೆ ಮೈಲೆ ಆಗಿದೆ ಅಂತೇಳಿ ದೇವಸ್ಥಾನದಿಂದ ಆ ದೇವರ ಪ್ರತಿಮೆಯನ್ನ ಹೊತ್ಕೊಂಡು ಹೋಗ್ತಕ್ಕಂಥ ಪದ್ಧತಿಯನ್ನ ನಾವು ನೋಡಿದ್ದೀವಿ. ಹಾಗೆ ಹಲವಾರು ಪ್ರಕರಣಗಳು ಪದೇ ಪದೇ ಇವತ್ತು ಕೇರ್ಪೇಟೆನಲ್ಲಿ ನಡೀತಿರೋ ಘಟನೆ. ಕೇರ್ಪೇಟೆ ಕತ್ರಘಟ್ಟ ಅಂತಕ್ಕಂಥ ಗ್ರಾಮದಲ್ಲಿ ದಲಿತರಿಗೆ ಮಂಜೂರಾಗಿರ್ತಕ್ಕಂಥ, ಜಯಕುಮಾರ್ ಅವರಿಗೆ ಮಂಜೂರಾಗಿರ್ತಕ್ಕಂಥ ಜಮೀನಿನಲ್ಲಿ ಸವರ್ಣೀಯರು ಹುಲ್ಲಿನ ಮೆದೆಯನ್ನ ಹಾಕೊಂಡು, ನನ್ನ ಜಮೀನಿನಲ್ಲಿ ನಾನು ವ್ಯವಸಾಯ ಮಾಡಬೇಕು, ಆ ಹುಲ್ಲಿನ ಮೆದೆಯನ್ನ ನೀನು ತಗೋ ಅಂತ ಹೇಳಿದಾಗ ನಮ್ಮ ಜಮೀನಲ್ಲಿ ಹುಲ್ಲಿನ ಮೆದೆ ಹಾಕೊಂಡಿದ್ರು ಕೂಡ ಕೇಳಕ್ಕೆ ಹೋದಂಥವ್ರನ್ನ ಒಡೆದು ಹುಲ್ ಮೆದೆ ಒಳಗಡೆ ಹಾಕಿ ಸುಡ್ತಾರೆ ಅಂತಂದ್ರೆ ನಿಜವಾಗ್ಲೂ ನಾವು ಯಾವುದು ತಾಲಿಬಾನಲ್ಲಿದ್ದವ, ಪಾಕಿಸ್ತಾನದಲ್ಲಿದ್ದವ, ಕರ್ನಾಟಕದಲ್ಲಿದ್ದವ, ಅಥವಾ ಬಿಹಾರ ಅಥವಾ ಯು ಪಿನ, ಎಲ್ಲಿದ್ದೀವಿ ನಾವು? ನಂಬರ್ ಒನ್ ಕರ್ನಾಟಕ ಅಂತ ನಾವೆಲ್ಲರೂ ಮಾತಾಡ್ತೀವಲ್ವಾ? ಇಂಡಿಯಾ ಅಂದ್ರೆ ಮಂಡ್ಯ, ಮಂಡ್ಯ ಅಂದ್ರೆ ಇಂಡಿಯಾ ಅಂತ ಹೇಳ್ತೀವಲ್ವಾ? ಇದೇನಾ ಇಂಡಿಯಾ? ಇದೇನಾ ಮಂಡ್ಯ? ಎಲ್ಲಿದ್ದೀವಿ ನಾವು? ಎಲ್ಲಿ ಹೋಯ್ತು ಈ ಒಂದು ವೈಜ್ಞಾನಿಕ ತಳಹದಿ ಮೇಲೆ ಜೀವನ ಮಾಡ್ತಾ ಇರ್ತಕ್ಕಂಥ ಪ್ರದೇಶದಲ್ಲಿ? ಇವತ್ತು ನನ್ನ ಜಮೀನಲ್ಲಿ ಹಾಕಿರ್ತಕ್ಕಂಥ ಹುಲ್ಲನ್ನ ನೀನು ತಕೋ, ನಾನು ವ್ಯವಸಾಯ ಮಾಡಬೇಕು ಅಂತಂದ್ರೆ ಅದೇ ಹುಲ್ಲೊಳಗಡೆ ಒಡೆದು ಬೇಯಿಸ್ತಾರೆ ಅಂತಂದ್ರೆ ಸರ್ಕಾರಗಳು ಏನು ಕೈ ಕಟ್ಟು ಕೂತಿದ್ಯಾ? ಯಾರಿಗೋಸ್ಕರ ಸರ್ಕಾರ ಇದೆ? ಇವತ್ತು ಕರ್ನಾಟಕದಲ್ಲಿರ್ತಕ್ಕಂಥ ಬಹುಸಂಖ್ಯಾತರು ಯಾರಾದರೂ ಇದ್ರೆ ಈ ಶೋಷಿತರು, ಈ ಎಸ್ ಸಿ ಎಸ್ ಟಿ ಸಮುದಾಯ, ಈ ಎಸ್ ಸಿ ಎಸ್ ಟಿ ಬಹುಸಂಖ್ಯಾತರ ಮೇಲೆ ಅಲ್ಪಸಂಖ್ಯಾತರು ಕೈ ಮಾಡ್ತಾರೆ ಅಂತಂದ್ರೆ, ಸಜೀವವಾಗಿ ಸುಡ್ತಾರೆ ಅಂತಂದ್ರೆ, ಪದೇ ಪದೇ ಸಹಿಸ್ಕೊಳ್ತಾ ಹೋದ್ರೆ ಯಾವುದೇ ಕಾರಣಕ್ಕೂ ಈ ಅನ್ಯಾಯಗಳು ಕೊನೆಗಾಣೋದಿಲ್ಲ. ನೀವೆಲ್ಲರೂ ಕೂಡ ಜಾಗೃತಿ ಆಗಬೇಕು, ಒಗ್ಗಟ್ಟಾಗಬೇಕು. ನೀವು ಒಗ್ಗಟ್ಟಿನಿಂದ ಹೋರಾಟಕ್ಕೆ ಧುಮುಕ್ಲಿಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ನಿಮ್ಮ ಮೇಲೆ ನಡೀತಕ್ಕಂಥ ಅನ್ಯಾಯಗಳನ್ನು ಸಹಿಸಲಿಕ್ಕೆ, ಅದನ್ನ ತಡೆ ಹಿಡಿಲಿಕ್ಕೆ, ನಿಮಗೆ ರಕ್ಷಣೆ ಕೊಡಲಿಕ್ಕೆ ಯಾರೂ ಕೂಡ ಬರಲ್ಲ. ಇವತ್ತು ಇಡೀ ಭಾರತ, ಇಡೀ ಕರ್ನಾಟಕ, ಇಡೀ ಪೊಲೀಸ್ ಇಲಾಖೆ, ಇಡೀ ನಾಗರಿಕ ಹಕ್ಕುಗಳ ಜಾರಿ ನಿರ್ದೇಶ ಹಲವಾರು ಸಂಸ್ಥೆಗಳಿದ್ರೂ ಕೂಡ ಅಷ್ಟರೊಳಗಡೆನೂ ಕೂಡ ಈ ಥರದ್ದು ದೌರ್ಜನ್ಯಗಳು ನಡೀತಾ ಇದೆ ಅಂತಂದ್ರೆ, ಮತ್ತು ದಲಿತರ ಉದ್ಧಾರಕ, ಹಿಂದುಳಿದ ವರ್ಗಗಳ ನಾಯಕ ಅಂತೇಳಿ ನಾವೇನ್ ಮಾತಾಡ್ತಾ ಇದೀವಿ, ಸಿದ್ದರಾಮಯ್ಯ ಅವರಿದ್ದಾರೆ. ಇವರೆಲ್ಲರೂ ಇದ್ದಂಥ ಸಂದರ್ಭದಲ್ಲೂ ಕೂಡ ಮಂಡ್ಯ ಜಿಲ್ಲೆ ಒಳಗಡೆ ಇವತ್ತು ದಲಿತರ ಮೇಲೆ ಪದೇ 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 ದೌರ್ಜನ್ಯಗಳಾಗ್ತಾ ಇದೆ ಅಂತಂದ್ರೆ ನಿಜವಾಗ್ಲೂ ಈ ಆಡಳಿತ ಎಷ್ಟು ಕುಸ್ತು ಬಿದ್ದಿದೆ ಅಂತ ಅನ್ನೋದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗತ್ತೆ. ಅದನ್ನ ನಿಲ್ಲಿಸ್ಲಿಕ್ಕೆ ನಾವು ವೈಯಕ್ತಿಕವಾಗಿ ಜಾಗೃತರಾಗಲಿಲ್ಲ ಅಂತಂದ್ರೆ ಇವೆಲ್ಲವನ್ನು ಕೂಡ ಬಂದ್ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಶೋಷಿತ ಬಂಧುಗಳೇ, ದಯಮಾಡಿ ಇನ್ನು ಮುಂದೆ ಏನೋ ಒಂದಾಗೋಗಿದೆ, ಅವನಿಗೇನೋ ಆಗೋಗಿದೆ, ಇವನಿಗೇನೋ ಆಗೋಗಿದೆ, ನಾನು ಸೇಫ್ ಆಗಿದ್ದೀನಿ ಅಂತಕ್ಕಂಥ ವಿಚಾರದಲ್ಲಿ ಭ್ರಮೆಯಿಂದ ಬದುಕೋದನ್ನ ಬಿಟ್ಟು ಇವತ್ತು ಅವನಿಗೇನಾಗಿದೆಯೋ ನಾಳೆ ಇನ್ನೊಬ್ಬನಿಗೇನಾಗುತ್ತೋ ಅದ್ರ ನಾಳಿದ್ದು ನಿನಗೂ ಆಗುತ್ತೆ ಅಂತಕ್ಕಂಥದ್ದನ್ನ ಮರಿದನೆ ನಾವೆಲ್ಲರೂ ಕೂಡ ಸರಿಸಮಾನ ಬದುಕಲಿಕ್ಕೆ ಬೇಕಾದಂಥ ವಾತಾವರಣವನ್ನ ನಿರ್ಮಾಣ ಮಾಡ್ಕೊಳ್ಳಿಕ್ಕೋಸ್ಕರ ಎಲ್ಲರೂ ಕೂಡ ಜಾಗೃತರಾಗೋಣ, ಒಂದಾಗೋಣ. ಪ್ರತಿಯೊಬ್ಬರು ಕೂಡ ನಾಳೆ ಏನು ಇಪ್ಪತ್ತೇಳು ಮೇ ಎರಡು ಸಾವಿರದ ಇಪ್ಪತ್ತೈದರಂದು ಕತ್ತರಗರ್ತಲಾಗಿರ್ತಕ್ಕಂಥ ಸಜೀವ ದಹನಕ್ಕೆ ಸಂಬಂಧಿಸಿದಂತೆ ಒಂದು ಪ್ರತಿಭಟನೆ ನಡೀತಾ ಇದೆ. ಆ ಪ್ರತಿಭಟನೆಯಲ್ಲಿ ನಾವೆಲ್ಲರೂ ಕೂಡ ನಮ್ಮ ಸ್ವಾಭಿಮಾನವನ್ನು, ನಮ್ಮ ಘನತೆಯನ್ನು ಉಳಿಸ್ಕೊಳ್ಳಿಕ್ಕೋಸ್ಕರ ಯಾರು ಆ ಒಂದು ಮೃಗಗಳ ರೀತಿ ವರ್ತಿಸಿದರೆ, ಯಾರು ದೌರ್ಜನ್ಯ ಮಾಡಿದ್ದಾರೆ, ಯಾರು ಕೊಲೆ ಮಾಡಿದ್ದಾರೆ, ಅವ್ರಿಗೆ ಜೀವಾವಧಿ ಶಿಕ್ಷೆ ಆಗುವವರೆಗೂ ಕೂಡ ನಾವೆಲ್ಲರೂ ಕೂಡ ಹೋರಾಟವನ್ನು ಮಾಡಬೇಕಾಗತ್ತೆ. ಹಾಗಾದಾಗ ಮಾತ್ರ ಯಾರು ತಪ್ಪು ಮಾಡಿದರೆ ಅವ್ರಿಗೆ ಶಿಕ್ಷೆ ಆಗೋ ತನಕನೂ ಕೂಡ ನಾವ್ಯಾರು ಕೂಡ ವಿರಮಿಸಬಾರ್ದು. ಅವಾಗ ಮಾತ್ರ ಈ ಸಮಾಜ ಬದಲಾಗುತ್ತೆ. ಇಲ್ಲ ಅಂದರೆ ಈ ಪ್ರವೃತ್ತಿ ಪದೇ ಪದೇ ಮುಂದುವರಿತದೆ. ಹಾಗಾಗಿ ಪ್ರತಿಯೊಬ್ಬ ಸ್ವಾಭಿಮಾನಿಗಳು ಕೂಡ ನಾಳೆ ಕೇರ್ಪೇಟೆನಲ್ಲಿ ನಡೀತಾ ಇರ್ತಕ್ಕಂಥ ಕೇರ್ಪೇಟೆ ಚಲೋ ಕಾರ್ಯಕ್ರಮಕ್ಕೆ ಬರಬೇಕು ಅಂತೇಳಿ ನನ್ನೆಲ್ಲ ಭೀಮ ಬಂಧುಗಳು, ಪ್ರಗತಿಪರರು, ಯಾರ್ಯಾರು ಮಾನವ ಹಕ್ಕುಗಳನ್ನು ಗೌರವಿಸ್ತೀರೋ ಪ್ರತಿಯೊಬ್ಬರು ಕೂಡ ಈ ಹೋರಾಟದಲ್ಲಿ ಬಂದು ಭಾಗವಹಿಸಬೇಕು. ಅನ್ಯಾಯದ ವಿರುದ್ಧ ಪ್ರತಿಯೊಬ್ಬರು ಕೂಡ ತಮ್ಮ ಧ್ವನಿಯನ್ನು ಎತ್ತಬೇಕು ಅಂತೇಳಿ ಈ ಮೂಲಕ ತಮ್ಮೆಲ್ಲರಲ್ಲೂ ಕೂಡ ಮನವಿಯನ್ನು ಮಾಡ್ತಾ ಇದ್ದೇನೆ. ನಮಸ್ಕಾರಿಗಳೇ, ಜನರಿಂದ ಆಯ್ಕೆಯಾದಂಥ ಜನಪ್ರತಿನಿಧಿಗಳೇ ಮತ್ತು ಜನರಿಗೋಸ್ಕರ ನಾವಿದ್ದೀವಿ ಅಂತೇಳಿ ಮುಖವಾಡಗಳನ್ನ ಹಾಕೊಂಡು ಎಲ್ಲರನ್ನೂ ಯಾಮಾರಿಸ್ತಾ, ಜಾತಿ ಜಾತಿಗಳ ನಡುವೆ ವಿಷ ಬೀಜಗಳನ್ನ ಹಚ್ಚುತ್ತಾ, ಜಾತಿಯ ಒಂದು ದೌರ್ಜನ್ಯಕ್ಕೆ ಒಳಗಾದವರ ಪರವಾಗಿ ನಿಲ್ದಾನೆ, ಯಾರು ದೌರ್ಜನ್ಯ ಮಾಡಿದ್ರು ಅವ್ರ ಪರವಾಗಿ ನಿಂತ್ಕೊಳ್ತಾ, ಮತ್ತೆ ಇನ್ನೊಂದಷ್ಟು ಅನಾಹುತಗಳಿಗೆ ಇಂಡೈರೆಕ್ಟಾಗಿ ಸಪೋರ್ಟ್ ಮಾಡ್ತಾ ಇರ್ತಕ್ಕಂಥ ಪ್ರತಿಯೊಬ್ಬರಲ್ಲೂ ಕೂಡ ನಾನು ರಿಕ್ವೆಸ್ಟ್ ಮಾಡೋದಿಷ್ಟನೇ. ಮಂಡ್ಯಕ್ಕೆ ವಿಶೇಷವಾದಂಥ ಒಂದು ಮಾನ್ಯತೆ ಇದೆ, ತನ್ನದೇ ಆದಂಥ ಒಂದು ಹಿರಿಮೆ ಗರಿಮೆಯನ್ನು ಇಟ್ಕೊಂಡಿದೆ. ಈ ನಾಡಿನ ಹೆಸರನ್ನು ಉಳಿಸ್ಬೇಕು ಅಂತಂದರೆ, ನಾಲ್ವಡಿಯರವರ ಹೆಸರನ್ನು ಉಳಿಸ್ಬೇಕು ಅಂತಂದರೆ ನಾವೆಲ್ಲರೂ ಕೂಡ ಸಹೋದರರ ರೀತಿ ಪ್ರತಿಯೊಬ್ಬರನ್ನು ಗೌರವಿಸ್ಬೇಕು, ಪ್ರತಿಯೊಬ್ಬರಿಗೂ ಕೂಡ ಮುಕ್ತ ಅವಕಾಶಗಳನ್ನು ಕೊಡಬೇಕು. ಪ್ರತಿಯೊಬ್ಬ ನಾಗರಿಕನೂ ಕೂಡ ಅವ್ರು ಯಾವುದೇ ಸಮುದಾಯ ಆಗಿರಲಿ, ಸವಿತಾ ಸಮಾಜ ಆಗಿರಲಿ, ವಿಶ್ವಕರ್ಮ ಆಗಿರಲಿ, ಅಥವಾ ಎಸ್ ಸಿ ಆಗಿರಲಿ, ಎಸ್ ಟಿ ಆಗಿರಲಿ, ಒಕ್ಕಲಿಗರಾಗಲಿ, ಲಿಂಗಾಯತರಾಗಲಿ, ಬ್ರಾಹ್ಮಣರಾಗಿ, ಪ್ರತಿಯೊಂದು ಜಾತಿಯ ಮಾನವನು ಕೂಡ ಮಾನವನೇ, ಮೃಗ ಏನಲ್ಲ. ಹಾಗಾಗಿ ಮೃಗಗಳ ರೀತಿ ವರ್ಸೋದನ್ನು ಬಿಟ್ಟು ಪ್ರತಿಯೊಬ್ಬರು ಕೂಡ ಸರಿ ಸಮಾನವಾಗಿ ಬದುಕಲಿಕ್ಕೆ ಅವಕಾಶಗಳನ್ನು, ಸರಿ ಸಮಾನವಾದಂಥ ವೈಯಕ್ತಿಕ ಹಕ್ಕುಗಳನ್ನು ಅವರೆಲ್ಲರೂ ಕೂಡ ಅನುಭವಿಸ್ಲಿಕ್ಕೆ ಅವಕಾಶಗಳನ್ನು ಕೊಡುವಂಥ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರ ಮೇಲಿದೆ. ದಯಮಾಡಿ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ನನ್ನ ಭಾರತದ ಸಂವಿಧಾನದ ಅಡಿನಲ್ಲಿ ನಾವೆಲ್ಲರೂ ಕೂಡ ಭೂಮಿ ಮೇಲೆ ಇರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ ಸರಿ ಸಮಾನರು. ಯಾರಿಗೂ ಯಾರು ಏನು ಕಡಿಮೆ ಇಲ್ಲ, ಯಾರು ಯಾರು ಏನು ಜಾಸ್ತಿ ಇಲ್ಲ.